ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಮೂರನೇ ಅಧ್ಯಾಯದ ಮೇಲೆ, ಅದು ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಅಧ್ಯಾಯದ ಮೇಲೆ ಪರೀಕ್ಷಾ ಸರಣಿಯನ್ನು ಮುಂದುವರಿಸೋಣ. ಇಲ್ಲಿ ನಿಮಗೆ model question paper twenty twenty ಟೂಗೆ ಮೊದಲನೇ ಪ್ರಶ್ನೆ ಏನು ಬಂದಿದೆ ಅಂತ ನೋಡ್ರಿ. ಆ, ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ a one x plus b one y plus c one equal to zero, a two x plus b two y plus c two equal to zero ಇವುಗಳು ಅನನ್ಯ ಪರಿಹಾರವನ್ನು ಹೊಂದಿದ್ದರೆ ಈ ಕೆಳಗಿನವುಗಳಲ್ಲಿ ಸರಿಯಾಗಿದ ಇರತಕ್ಕಂಥ ಸಂಬಂಧ ಯಾವುದು ಅಂತ ಕೇಳಿದ್ದಾರೆ. ಅನನ್ಯ ಪರಿಹಾರ ಅಂದರೆ ಏನು ಅಂತ ನಿಮಗೂ ಕೂಡ ಗೊತ್ತು. ಅನನ್ಯ ಅಂದರೆ ಏನು? ಒಂದು ಪರಿಹಾರ, ಏಕೈಕ ಪರಿಹಾರವನ್ನು ಹೊಂದಿರಬೇಕಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಈ ನಾಲ್ಕರಲ್ಲಿ ಯಾವುದಾಗ್ತದೆ ಹೇಳ್ತೀರಿ? ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. A one upon a two not equal to b one upon b two ಅಂತಕ್ಕಂಥದ್ದನ್ನು ಗಮನಿಸಬೇಕು. A one by a two not equal to b one by ಅನನ್ಯ ಪರಿಹಾರ ಹೊಂದಿದ್ರೆ a one by a two not equal to b one by b two ಅನ್ನೋದನ್ನು ತಾವು ನೆನಪಿನಲ್ಲಿ ಇಟ್ಕೋಬೇಕು. ಇನ್ನು ಮುಂದಿನ ಒಂದು ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಎರಡು ರೇ ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣ ಜೋ ಜೋಡಿಗಳು ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರವನ್ನು ಹೊಂದಿರುತ್ತವೆ? ಅಸ್ಥಿರ ಜೋಡಿ ಅಂದರೆ ಪರಿಹಾರ ಹೊಂದಿರ್ತಾವ, ಹೊಂದಿರಂಗಿಲ್ಲ. ಅಸ್ಥಿರ ನೋಡ್ರಿ, ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಅಸ್ಥಿರ ಜೋಡಿಯ ಅಸ್ಥಿರ ಜೋಡಿಯ ಪರಿಹಾರಗಳ ಸಂಖ್ಯೆ ಎಷ್ಟು? ಪರಿಹಾರಗಳ ಸಂಖ್ಯೆ ಏನು ಹೇಳಬೇಕು? ಎಷ್ಟು ಪರಿಹಾರವನ್ನು ಹೊಂದಿರ್ತವೆ ಅಂದರೆ ಅವಾಗ ಏನು ಮಾಡಬೇಕು? ಝೀರೋ ಅಥವಾ ಪರಿಹಾರ ಹೊಂದಿರುವುದಿಲ್ಲ. ಅಥವಾ ಹಿಂಗೂ ಬರಿಬೋದು ನೀವು, ಪರಿಹಾರ ಹೊಂದಿರುವುದಿಲ್ಲ, ಪರಿಹಾರ ಹೊಂದಿರುವುದಿಲ್ಲ. ಯಾಕಂದ್ರೆ ಆ, ನಕ್ಷೆ ಹಾಕಿದ್ರೆ ಅವು ಒಂದಕ್ಕೊಂದು ಹೆಂಗೆ ಬರ್ತಾವೆ? ಒಂದಕ್ಕೊಂದು ಸಮಾಂತರವಾಗಿರ್ತಕ್ಕಂಥ ರೇಖೆಗಳು ಬರ್ತಾವ, ಎಲ್ಲಿಯೂ ಐಕ್ಯ ಆಗೋದಿಲ್ಲ. ಹಿಂಗಾಗಿ ಸಾಮಾನ್ಯ ಪರಿಹಾರ ಬರುವುದಿಲ್ಲ. ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸ್ರಿ. ಸಾಮಾನ್ಯ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ ವರ್ಜಿಸುವ ವಿಧಾನದ ಮೇಲೆ, ಚೆನ್ನಾಗಿ ರೂಢಿಯಲ್ಲಿ ಇಟ್ಕೊರಿ ಇವನ್ನೆಲ್ಲ. Two x plus y equal to ಮೂರು ಬರೀರಿ, ಮೊದಲನೇ ಸಮೀಕರಣ ಇದೆ. ಎಕ್ಸಾಕ್ಟ್ಲಿ ಇದ್ರ ಕೆಳಗೆ ಮುಂದಿನ ಸಮೀಕರಣ ಬರ್ಕೋರಿ. Four x minus y is equal to ಎಷ್ಟದ? ಒಂಬತ್ತದ. ಇಲ್ಲಿ ಎಕ್ಸ್ ದರೆ ವಾಯ್ ದರೆ ಸಹಗುಣಕ ಸೇಮ್ ಮಾಡಬೇಕು. ಚಿಹ್ನೆ ವಿರುದ್ಧ ಇರಲಿ ಅಥವಾ ಸೇಮ್ ಇರಲಿ, ಎರಡೂ ನಡೀತೈತಿ. ವಿರುದ್ಧ ಇದ್ದು ಅಂದ್ರೆ ಕೂಡಿಸ್ಕೋಬೇಕು, ಸೇಮ್ ಇದ್ದು ಅಂದ್ರೆ ಕಳ್ಕೋಬೇಕು. ಇಲ್ಲಿ ನೋಡು, ವಾಯಿನ ಸಹಗುಣಕ ಇಲ್ಲೂ ಒಂದೈತಿ, ಇಲ್ಲೂ ಒಂದೈತಿ, ಚಿಹ್ನೆಗಳು ವಿರುದ್ಧ ಅದಾವ. ವಿರುದ್ಧ ಅದಾವ ಅಂದಮೇಲೆ ನಾವು ಏನು ಮಾಡ್ಬೇಕು? ಇವೆರಡು ಸಮೀಕರಣಗಳನ್ನ ಕೂಡಿಸ್ಬೇಕು, ಕಳಿಬೇಕು? ಮಾತಾಡ್ರಿ ಜರ ನೋಡ್ನು. ಕೂಡಿಸ್ಬೇಕು. ಈ ಈ ಎರಡು ಸಮೀಕರಣವನ್ನು ಕೂಡಿಸ್ಬೇಕು. ಅವಾಗ ಏನಾಗ್ತದ? ಪ್ಲಸ್ ವಾಯ್ ಮತ್ತು ಮೈನಸ್ ವಾಯ್ ಕ್ಯಾನ್ಸಲ್ ಆಗ್ತದೆ. ನಾಲ್ಕು ಎಕ್ಸ್ ಎರಡು ಎಕ್ಸ್ ಕೂಡಿಸಿದ್ರೆ ಎಷ್ಟಾಯ್ತು? ಆರು ಎಕ್ಸ್ ಆಯ್ತು. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಆಯ್ತು. ಅಂದ್ರೆ ಆರು ಎಕ್ಸ್ ಈಕ್ವಲ್ ಟು ಹನ್ನೆರಡು ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? ಹನ್ನೆರಡು ಬಾಗಲೇ ಆರು. ಎಕ್ಸ್ is equal to ಆರು ಒಂದಲೇ ಆರು ಎರಡಲೇ. ಎಕ್ಸನ ಬೆಲೆ ಸಿಕ್ತು ನಿಮಗೀಗ. ಈ ಬೆಲೆಯನ್ನು ಈ ಸಮೀಕರಣ ಒಂದನೇ ದರ, ಎರಡನೇ ದರ. ಈಗ ಮೊದಲನೇ ಸಮೀಕರಣ ಬರ್ಕೊಳ್ಳೋಣ. Two x plus y equal to ಮೂರು ಐತಲ್ಲ, ಇದನ್ನು ಬರೆದು ಬಿಡ್ರಿ. ಇದರೊಳಗೆ ಎಕ್ಸ್ ಈಕ್ವಲ್ ಟು ಎರಡನ್ನು ಆದೇಶಿಸ್ರಿ. ಹ್ಞೂ ಇದರಿಂದ ನಿಮ್ಗೆ ಏನು ಬರ್ತದೆ ನೋಡಿ, ಎರಡು ಗುಣಲೆ ಎಕ್ಸನ ಬೆಲೆ ಎರಡು ಅದ, ಪ್ಲಸ್ ವಾಯ್ ಬರೀನು ಈಕ್ವಲ್ ಟು ಎಷ್ಟು? ಮೂರು. ಈಗ ವಾಯ್ಗೆ ಬಿಡಿಸ್ಕೊಂಡ್ಬಿಟ್ರೆ ವಾಯ್ is equal to ಮೂರು ಮೈನಸ್ ನಾಲ್ಕು ಅಂದ್ರೆ ವಾಯ್ ಈಕ್ವಲ್ ಟು ಮೂರ ನಾಲ್ಕು ಕಳೆದ್ರೆ ಎಷ್ಟು? ಒಂದು. ಆಮೇಲೆ ಚಿಹ್ನೆ ಮೈನಸ್ ಬರಿಬೇಕು. ಅಂದರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? ಮೈನಸ್ ಒಂದು ಆಯ್ತು. ಆದ್ದರಿಂದ ನಮ್ಮ ಪರಿಹಾರ ಏನು ಅಂದರೆ ಎಕ್ಸ್ is equal to ಎರಡು ಮತ್ತು ವಾಯ್ ಈಕ್ವಲ್ ಟು ಎಷ್ಟು? ಮೈನಸ್ ಒಂದು. ಇದು ನಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ ಅನ್ನೋದನ್ನು ಗಮನಿಸ್ತೀವಿ. ಇನ್ನು ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಇಲ್ಲಿ ನಿಮ್ಗೆ ಜೋಡಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಏನಾಗೈತೆ ಇಲ್ಲಿ? ಮಿಸ್ಟೇಕ್ ಆಗೈತೆನಾ? ರಿಪೀಟ್ ಆಗೈತೆ ನೋಡ್ರಿ, ಇದ ರಿಪೀಟ್ ಬಂದದ. Two x plus three y equal to one ಮತ್ತು ಐದು ಎಕ್ಸ್ ಪ್ಲಸ್ ಆರು ವೈ ಈಕ್ವಲ್ ಟು ಎರಡು. ಈ ಸಮೀಕರಣಗಳ ಸಮ ನೀವು ಒಂದೇ ಸಲ ತಗೋರೋದು, ಇದು ರಿಪೀಟ್ ಬೈ ಮಿಸ್ಟೇಕ್ ರಿಪೀಟ್ ಬಂದದಲ್ಲಿ. ಈ ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು ಛೇದಿಸುವ ರೇಖೆಯಾಗಿರುತ್ತವೆ ಎಂದು ಸಹಗುಣಕಗಳ ಅನುಪಾತಗಳ ಹೋಲಿಕೆಯಿಂದ ತೋರಿಸಿ. ಸಹಗುಣಕಗಳ ಅನುಪಾತಗಳನ್ನು ಹೋಲಿಸ್ಕೋಬೇಕು ನಾವು. ಈಗ ನೋಡ್ರಿ, ಮೊದಲನೇದು A one B one C one ಬರ್ಕೋಣ. A one B one ಮತ್ತೇನು ಬರೆಯೋಣ? ಸಿ ಒನ್ ಬೆಲೆಯನ್ನು ಬರೆಯೋಣ. ದಯವಿಟ್ಟು ಲಕ್ಷ್ಯ ಕೊಡಬೇಕು. A one B one C one ಅಂದ್ರೆ ಮೊದಲನೇ ಮೊದಲನೇ ಸಮೀಕರಣ. ಇಲ್ಲಾಂದ್ರೆ ಹಿಂಗೆ ಮಾಡ್ರಿ, ಸಮೀಕರಣ ಆದರ್ಶ ರೂಪದಾಗ ಇಲ್ಲ, ಅದನ್ನ ಆದರ್ಶ ರೂಪದಾಗ ಇಟ್ಟ ಬರೆಯೋಣ ತಡ್ರಿ. ಒಂದು ಕೆಲಸ ಮಾಡ್ರಿ, ಇಲ್ಲೇ two x plus three y equal to one ಐತ್ಲ, ಅದು ಒಂದು ಈ ಕಡೆ ತೊಗೊಂಡು ಬಂದು minus one equal to zero. ಇದರಿಂದ A one B one C one ಬರೆಯೋಕ್ಕಾಗ್ತದೆ ನಮ್ಗೆ. ಎ ಒನ್ ಈಕ್ವಲ್ ಟು ಎಷ್ಟು ಬರೀತೀರಿ? ಎರಡು. ಬಿ ಒನ್ ಈಕ್ವಲ್ ಟು ಎಷ್ಟು ಬರೀತೀರಿ? ವಾಯ್ನ ಸಗುಣಕ ಎಷ್ಟು? ಮೂರು. ಆಮೇಲೆ C one is equal to ಎಷ್ಟು ಬರೀತೀರಿ? ಮೈನಸ್ ಒನ್ ಬರೀತೀರಿ. ಇನ್ನು ಎರಡನೇ ಸಮೀಕರಣ ಏನೈತಿ? ಐದು ಎಕ್ಸ್ ಪ್ಲಸ್ ಆರು ವಾಯ್ ಆ ಈಕ್ವಲ್ ಟು ಎರಡು ಐತಲ್ಲ, ಅದನ್ನ ಈ ಕಡೆ ತೊಗೊಂಡು ಬಂದ್ಬಿಡ್ರಿ. ಮೈನಸ್ ಎರಡು ಈಕ್ವಲ್ ಟು ಎಷ್ಟು ಆಗ್ತೈತಿ? ಝೀರೋ ಆಗ್ತೈತಿ. ಅಂದ್ರೆ A two B two C ಟುಗಳನ್ನು ಈ ಸಮೀಕರಣದಿಂದ ಬರ್ಕೋರಿ. A two equal to A two ಅಂದರೆ ಏನು? ಎಕ್ಸನ್ನ ಸಗುಣಕ. ಎಕ್ಸನ್ನ ಸಗುಣಕ ಎಷ್ಟದ? ಎಷ್ಟದ? ಐದದ. ಬಿ ಟು ಅಂದ್ರೆ ವಾಯ್ನ ಸಗುಣಕ. ವಾಯ್ನ ಸಗುಣಕ ಎಷ್ಟಿದೆ ನೋಡ್ರಿ? ಆರಿದೆ. ಆಮೇಲೆ ಸಿ ಟು ಅಂದರೆ ಸ್ಥಿರಾಂಕ, ಸ್ಥಿರಾಂಕದ ಬೆಲೆ ಮೈನಸ್ ಎರಡು ಅದ. ಈಗ ನಮಗೆ ಕಂಡೀಷನ್ ಏನು? ಇವು ಛೇದಿಸುವ ರೇಖೆಯಾಗಿರುತ್ತವೆ ಎಂದು ಸಹಗುಣಗಳ ಅನುಪಾತದಿಂದ ತೋಲಿಸ್ ತೋರಿಸ್ರಿ ಅಂತ ಅಂದ್ರೆ, ಛೇದಿಸಬೇಕು ಅಂತಂದ್ರೆ A one by A two ಮತ್ತು B one by B two ಲೆಕ್ಕಾಚಾರ ಮಾಡ್ಕೋಬೇಕು. ಅವು ಸೇಮ್ ಬರಬಾರ್ದು. A one by A two not equal to ಏನು ಬರ್ಬೇಕು? B one by B two ಬರ್ಬೇಕು. ಅದಕ್ಕೆ ಈಗ ನಮಗೆ A one by A two ಲೆಕ್ಕಾಚಾರ ಮಾಡೋಣ. A one by A two equal to A one ಬೆಲೆ ಎಷ್ಟದ? ಎರಡು ಅದ. ಆಮೇಲೆ ಡಿವೈಡೆಡ್ ಬೈ ಫೈವ್. ಮತ್ತು B one by B two B one by B two ಮಾಡಿದ್ರೆ ಮೂರು ಬಾಗಲೇ ಆರು ಅಂದರೆ ಎಷ್ಟು ಬಂತು ನೋಡ್ರಿ? ಒನ್ ಬೈ ಟು ಬಂತು. ಈಗ ಲಕ್ಷ ಕೊಡಬೇಕು, ಇದು ಟೂ ಬೈ ಫೈವ್ ಬಂದದ, ಇದು ಎಷ್ಟು ಬಂದದ? ಒನ್ ಬೈ ಟು ಬಂದದ. ಆದ್ದರಿಂದ A one upon A two not equal to B one upon B two. ತೀರ್ಮಾನ ಬಂತ ಇಲ್ಲ ನಮ್ಗೆ? A one upon A two not equal to B one upon B two. ತೋರಿಸ್ರಿ, ಹೋಲಿಕೆಯಿಂದ ತೋರಿಸ್ರಿ ಅಂತ ನಾವು ಅವಾಗ ಇಷ್ಟೆಲ್ಲ ನೀವು ಬಿಡಿಸ್ಬೇಕಾಗ್ತದೆ. ಎತ್ತರ ಪಿತ್ತರ ಏನಾರ ಒಂದು ಬರೆದು ಬಿಟ್ರೆ ಉತ್ತರ ಮಾರ್ಕ್ಸ್ ಬರೋದಿಲ್ಲ, ಲಕ್ಷ ಇರಲಿ. ಆದ್ದರಿಂದ ಅಥವಾ ಇಲ್ಲಿ ಇಂಪ್ಲೈ ಸೈನ್ ಹಾಕಿ ಇದನ್ನ ಏನು ಹೇಳಬೇಕು? ಕೊಟ್ಟಿರುವ ಸಮೀಕರಣಗಳು ಛೇದಿಸುವ ರೇಖೆಗಳಾಗಿವೆ. ಆದ್ದರಿಂದ ಕೊಟ್ಟಿರುವ ರೇಖೆಗಳು ಕೊಟ್ಟಿರುವ ರೇಖೆಗಳು ಏನಾಗಿದಾವೆ ಅಂತ ಹೇಳ್ಬೇಕು ನಾವು? ಛೇದಿಸುವ ರೇಖೆಗಳಾಗಿವೆ. ಛೇದಿಸುವ ರೇಖೆಗಳ ಜೋಡಿ ರೇಖೆಗಳಾಗಿವೆ ಅಂತ ಇಷ್ಟು ಹೇಳ್ಬಿಡೋಣ. ಇದಿಷ್ಟು ನಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ. ಈ ಪಾರ್ಟ್ ಬಿಟ್ಬಿಡ್ರಿ, ಇದನ್ನ ಇದನ್ನಷ್ಟೇ ಹಿಡ್ಕೋಬೇಕು ನೀವು. ಮುಂದಿನ ಪ್ರಶ್ನೆ ನಕ್ಷೆಯ ಸಹಾಯದಿಂದ ಬಿಡಿಸ್ರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಇದೆ. ಜೋಡಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಒಂದನೇದು x plus y equal to ಐದು ಅದ, ಎರಡನೇದು x minus y equal to ಒಂದು ಅದ. ನಕ್ಷೆ ಒಳಗೆ ಡೈರೆಕ್ಟ್ ಬಿಡಿಸ್ಬಿಡ್ರಿ. ಇಲ್ಲಿ ಎಕ್ಸ್ ತಗೊಳ್ಳೋಣ, ವಾಯ್ ತಗೊಳ್ಳೋಣ, ಆಮೇಲೆ ಎಕ್ಸ್ ಕಾಮ ವಾಯ್ ತಗೊಳ್ಳೋಣ. ಸ್ವಲ್ಪ ಸಪ್ಳ ಕಡಿಮೆ ಮಾಡಿರಿ ದಯವಿಟ್ಟು, ಸೈಲೆಂಟಾಗಿ. ಮೊದಲನೇ ಕೆಲಸ ಈಗ ಲೆಕ್ಕಾಚಾರ ಮಾಡ್ಕೊಳ್ಳೋದು. ಲೆಕ್ಕಾಚಾರ ಮಾಡ್ಕೊಳ್ಳೋದು X plus Y equal to ಐದು ಬರ್ಕೋರಿ. ಮೊದಲನೇ ಸಮೀಕರಣ ಪಟ್ನ ಬರ್ಕೋರಿ, ಜರ ಪೆನ್ ತಗೋರಿ. X plus Y equal to ಐದು ಬರೆದ್ರಿ, ಎಲ್ಲರೂ ಬರೆದ್ರಿ ನನ್ನ ಜೊತೆ. ನಾ ಹೇಳಿದ್ದೆ ಮಾಡ್ರಿ, ಸ್ವಲ್ಪ ಹಿಂದುಳಿಬೇಡ್ರಿ. X plus Y equal to ಐದು ಬರ್ಕೋರಿ. ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ ನೋಡ್ರಿ. ಐದು ಈ ಎಕ್ಸ್ ಆ ಕಡೆ ಹೋದ್ರೆ ಎಷ್ಟಾಗ್ತೈತಿ? ಮೈನಸ್ ಎಕ್ಸ್ ಆಗ್ತದೆ. ಐದು minus x, Y equal to ಐದು ಮೈನಸ್ ಎಕ್ಸ್. ಇನ್ನೂ ಕೆಲವರು ಪೆನ್ ಅಂತ ತೆಗೆದ್ರಾಗದರೆ ಹಾಂ ಹೇಳಿದ ಅರ್ಥ ಆಗ್ತಾ ಇಲ್ಲ ನಿಮ್ಗೆ. ಈ ಎಕ್ಸ್ ಈಕ್ವಲ್ ಟು ಬೆಲೆಗಳನ್ನು ಹಾಕೊಳ್ಳೋಣ. ಇಲ್ಲಿ ನೋಡ್ರಿ, ಮೊದಲ ಡಿಸೈಡ್ ಮಾಡಿಬಿಡೋಣ. ಜೀರೋ ತೊಗೊಳ್ಳೋಣ, ಐದು ತೊಗೊಳ್ಳೋಣ, ಅಗದಿ ಈಸಿ ಆಗ್ತತೆ. ಅದನ್ನು ಬಿಟ್ಟರೆ ಮೂರು ತೊಗೋರಿ. ಎಕ್ಸ್ ಈಕ್ವಲ್ ಟು ಝೀರೋ ಆದರೆ, ಎಕ್ಸ್ ಈಕ್ವಲ್ ಟು ನೋಡಿರಿ ಝೀರೋ ಸಾರಿ ಝೀರೋ ಆದರೆ ವಾಯ್ ಈಕ್ವಲ್ ಟು ಎಷ್ಟು ಬರ್ತದೆ? ಐದು ಮೈನಸ್ ಎಷ್ಟು? ಝೀರೋ. ಫೈವ್ ಮೈನಸ್ ಝೀರೋ ಅಂದರೆ ಎಷ್ಟದು? ಐದು ಅಷ್ಟಲ್ಲ. ಆಮೇಲೆ ಎಕ್ಸ್ is equal to ಮುಂದೆ ಎಷ್ಟದ? ಐದು ಅದ. ಐದು ಆದರೆ ವಾಯ್ is equal to ಎಷ್ಟಾಗ್ತದೆ ನೋಡ್ರಿ. ಐದು ಮೈನಸ್ ಐದು, ಐದರಾಗ ಐದು ಹೋದರೆ ಎಷ್ಟು? ಝೀರೋ ಆಯಿತು. ಇನ್ನು ಎಕ್ಸ್ is equal to ಎಷ್ಟು? ಮೂರು ಆದರೆ ಮೂರು ಆದರೆ ವಾಯ್ is equal to ಐದು ಮೈನಸ್ ಮೂರು, ಐದರಾಗ ಮೂರು ಹೋದರೆ ಎಷ್ಟು? ಎರಡು. ಈಗೇನಾಗ್ಬಿಡುತ್ತೆ ನೋಡಿ, ಝೀರೋ ಇದ್ದಾಗ ಎಷ್ಟ? ಇದು ಐದು ಅಂದರೆ ಎಷ್ಟು ಬರಿಬೇಕು? ಝೀರೋ ಕಾಮ ಐದು ಬರಿಬೇಕು. ಐದು ಇದ್ದಾಗ ಎಷ್ಟು ಬಂತು? ಝೀರೋ ಬಂತಂದ್ರೆ ಐದು ಕಾಮ ಝೀರೋ ಬರಿಬೇಕು. ಆಮೇಲೆ ಮೂರು ಇದ್ದಾಗ ಎಷ್ಟು ತಗೊಂಡಿದ್ದಾರೆ ನೋಡ್ರಿ. ಎಕ್ಸ್ ಈಕ್ವಲ್ ಟು ಮೂರು ಇದ್ದಾಗ ವಾಯ್ದ ಬೆಲೆ ಎಷ್ಟು ಬಂದದ? ಎರಡು ಬಂದದ. ಇಲ್ಲಿ ಎರಡು ಬರೀನು ಅಂದರೆ ಏನು ಬರಿಬೇಕು ನಾವು? ಮೂರು ಕಾಮ ಎರಡು ಬರೀ. ಇದು ನಿಮಗೆ ಮೊದಲನೇ ಒಂದು ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ಗೊತ್ತು ಮಾಡ್ಕೊಂಡ್ರಿ. ಇದೇ ರೀತಿ ಎರಡನೇ ಸಮೀಕರಣಕ್ಕೆ ನಾವು ಈಗ ನಿರ್ದೇಶಾಂಕ ಪಟ್ಟಿಯನ್ನು ಗೊತ್ತು ಮಾಡ್ಕೋಬೇಕು. ಎರಡನೇ ಸಮೀಕರಣ ಏನಪ್ಪ ಅಂದರೆ x minus y equal to one ಅದ. X minus y equal to one ಅದ.
ಇದಕ್ಕೂ ಕೂಡ ಈ ರೀತಿಯಾಗಿ ಒಂದು ನಿರ್ದೇಶಾಂಕ ವ್ಯವಸ್ಥೆಯನ್ನು ಸಿದ್ಧಪಡಿಸ್ಕೋಬೇಕು. ಎಕ್ಸ್ ಇಲ್ಲೇ ಇರಲಿ, ಆ ಒನ್ ಈ ಕಡೆ ತೊಗೊಂಡ್ಬರ್ರಿ. ಮೈನಸ್ ಒನ್ ಈಕ್ವಲ್ ಟು ಎಷ್ಟಾಗ್ತದ? ವಾಯ್ ಆಗ್ತದ. ಅಂದರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು ನಮ್ಗೆ? ಎಕ್ಸ್ ಮೈನಸ್ ಒನ್ ಆಯಿತು. Y is equal to x minus one ಆಯಿತು. ಈಗ ಎಕ್ಸ್ ಬೆಲೆಗಳನ್ನು ಹಾಕೊಳ್ಳೋಣ. ಜೀರೋ ಹಾಕೋಣ, ಆಮೇಲೆ ಐದು ಹಾಕೋಣ, ಆಮೇಲೆ ಇನ್ನೊಂದು ಬೆಲೆ ಮೂರು ಹಾಕ್ರಿ. ಜೀರೋ ಐದು ಮೂರು, ಮೂರು ಬೆಲೆಗಳನ್ನು ತೊಗೊಂಡಿದ್ದೀನಿ ನಾನು. X is equal to zero ಆದರೆ, ಎಕ್ಸ್ ಈಕ್ವಲ್ ಟು ಝೀರೋ ಆದರೆ ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ? Zero minus one, zero minus one ಅಂದರೆ ಎಷ್ಟಾಯ್ತು? ಮೈನಸ್ ಒನ್ ಆಗ್ತಾ ಇಲ್ಲ? ಇಲ್ಲಿ ಮೈನಸ್ ಒನ್ ಬರೆಯೋಣ, ಝೀರೋ ಕಾಮ ಮೈನಸ್ ಒನ್. ಇನ್ನು ಎಕ್ಸ್ is equal to ಐದು ಆದರೆ, ಐದು ಆದರೆ ವಾಯ್ is equal to ಐದು ಮೈನಸ್ ಎಷ್ಟು ಬರಿಬೇಕು? ಒಂದು ಬರಿಬೇಕು. ಐದರಾಗ ಒಂದು ಹೋದ್ರೆ ನಾಲ್ಕು, ಒಂದಿದ್ದ ಐದಿದ್ದಾಗ ಎಷ್ಟು? ನಾಲ್ಕು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಐದು ಕಾಮ ನಾಲ್ಕು. ಆಮೇಲೆ ಎಕ್ಸ್ is equal to ಮೂರು ಆದರೆ, ಎಕ್ಸ್ ಈಕ್ವಲ್ ಟು ಮೂರು ಆದರೆ ವಾಯ್ ಈಕ್ವಲ್ ಟು ಮೂರು ಮೈನಸ್ ಎಷ್ಟು? ಒಂದು. ಮೂರಾಗ ಒಂದು ಹೋದರೆ ಎಷ್ಟು? ಎರಡು. ಮೂರಿದ್ದಾಗ ಎರಡು ಬಂತು, ಮೂರು ಕಾಮ ಎರಡು. ಇನ್ನು ನೀವೇನು ಮಾಡಬೇಕು? ಎಕ್ಸ್ ಅಕ್ಷ ವೈ ಅಕ್ಷ ಲೈನ್ ಹೊಡೆದು ನಿಮ್ಮ ನಿರ್ದೇಶಾಂಕ ವ್ಯವಸ್ಥೆಯನ್ನು ಸಿದ್ಧಪಡಿಸ್ಕೋಬೇಕು. ಈಗ ನೋಡ್ರಿ, ನಾವೇನು ಮಾಡಿದ್ದೀವಿ? ನಿರ್ದೇಶಾಂಕ ವ್ಯವಸ್ಥೆಯನ್ನು ಸಿದ್ಧಪಡಿಸ್ಕೊಂಡಿದ್ದೀವಿ. ಝೀರೋ ಇದ್ದಾಗ ಐದು ಅದ, ಎಕ್ಸ್ ಈಕ್ವಲ್ ಟು ಝೀರೋ ಇದ್ದಾಗ ಎಷ್ಟು? ಐದು, zero five. X equal to zero, y equal to five ಅಂದರೆ ನಿಮ್ಗೆ ಎಲ್ಲಿ ಬರ್ತದೆ? ಇದು ನಮಗೆ ಝೀರೋ ಕಾಮ ಫೈವ್ ಬಿಂದು. ಎರಡನೇ ಬಿಂದು ಐದು ಕಾಮ ಝೀರೋ ಅದ. ಎಕ್ಸ್ ಅಕ್ಷದ ಮೇಲೆ ಐದು, ವಾಯ್ದ ಮೇಲೆ ಝೀರೋ ಅಂದರೆ ಇಲ್ಲಿ ಬರ್ತದೆ ಇದು. ಇದು ನಮಗೆ ಫೈವ್ ಕಾಮ ಝೀರೋ ಆಗ್ತದೆ. ಆಮೇಲೆ ಇನ್ನು ಮುಂದೆ ಏನಪ್ಪ ಅಂತಂದ್ರೆ ಎಕ್ಸ್ ಈಕ್ವಲ್ ಟು ಮೂರು ಇದ್ದಾಗ ವಾಯ್ ಈಕ್ವಲ್ ಟು ಎಷ್ಟು? ಎರಡು. ಮೂರು ಎರಡು, ಎಕ್ಸ್ ಈಕ್ವಲ್ ಟು ಮೂರು, ವಾಯ್ ಈಕ್ವಲ್ ಟು ಎರಡು, ಮೂರು ಕಾಮ ಎರಡು ಬಿಂದುಗಳನ್ನ ತಗೊಂಡೆ. ಈಗ ಈ ಮೂರು ಬಿಂದುಗಳನ್ನು ನಿಮ್ಮ ಅಳತೆ ಪಟ್ಟಿಯಿಂದ ಸೇರಿಸ್ರಿ. ನಿಮ್ಗೆ ಅಲ್ಲಿ ಏನು ಸಿಗ್ತದೆ ಅಂದ್ರೆ ಒಂದು ನಕ್ಷೆ ಮೊದಲನೇದು ಸಿಗ್ತದೆ. X plus y equal to x plus y equal to ಐದು ಸಮೀಕರಣ ಇತ್ತಲ್ಲ, ಅದಕ್ಕೆ ಸಿಗ್ತದೆ. ಮೊದಲನೇ ಒಂದು ಸಮೀಕರಣಕ್ಕೆ ನಾವು ನಕ್ಷೆಯನ್ನು ಹಾಕ್ಕೊಂಡ್ವಿ. ಇನ್ನೇನು ಮಾಡ್ಬೇಕು ಈಗ ನಾವು? ಬಿಂದು ನೆಕ್ಸ್ಟದ್ದು ಗುರುತಿಸ್ಬೇಕು. ಯಾವ್ಯಾವ ಅದಾವ ನೋಡ್ರಿ. ಒಂದು ಝೀರೋ ಮೈನಸ್ ಒನ್ ಅದ, zero minus one, x equal to zero, y equal to minus one, zero comma minus one ಇಲ್ಲಿ ಬರ್ತದೆ. ನೆಕ್ಸ್ಟ್ ಎರಡನೇ ಬಿಂದು ಐದು ನಾಲ್ಕು ಅದ. ಎಕ್ಸ್ ಈಕ್ವಲ್ ಟು ಐದು ಇದ್ದಾಗ ವಾಯ್ ಈಕ್ವಲ್ ಟು ನಾಲ್ಕು, ಎಕ್ಸ್ ಎಕ್ಸ್ ಅಕ್ಷದ ಮೇಲೆ ಐದು, ವಾಯ್ ನಾಲ್ಕು, ಇವೆರಡು ಎಲ್ಲಿ ಛೇದಿಸ್ತಾವೆ ನೋಡ್ರಿ. ಇದು ನಮಗೆ ಐದು ಕಾಮ ನಾಲ್ಕು ಆಗ್ತದೆ.
ನೆಕ್ಸ್ಟ್ ಮೂರು ಇದ್ದಾಗ ಎರಡು ಈಗಾಗಲೇ ಗುರುತಿಸಿದ, ತ್ರೀ ಟು ಈಗಾಗಲೇ ಗುರುತಿಸಿದ, ಮತ್ತೊಮ್ಮೆ ಏನು ಗುರುತಿಸಬೇಕಾಗಿಲ್ಲ. ಈ ಮೂರು ಬಿಂದುಗಳನ್ನು ನಿಮ್ಮ ಅಳತೆ ಪಟ್ಟಿಯಿಂದ ಸೇರಿಸ್ರಿ, ಈ ರೀತಿಯಾಗಿ ನಿಮ್ಮ ನಕ್ಷೆ ಸಿಗ್ತದೆ. ಈ ನಕ್ಷೆ ಯಾವುದು ಅಂತಂದರೆ ಎಷ್ಟಿದು ನಕ್ಷೆ ಯಾವುದಿದು? X minus y equal to ಒಂದು. ಈ ನಕ್ಷ ಈ ಸ ರೇಖೆ x minus y equal to ಒಂದು ಸಮೀಕರಣವನ್ನು ಪ್ರತಿನಿಧಿಸ್ತದೆ. ಪ್ರಮಾಣ ಬರೆದ್ರಿ ಈಗಾಗಲೇ, ಇನ್ಮೇಲೆ ಪರಿಹಾರ ಹೇಳ್ಬೇಕಷ್ಟ. ಈಗ ನೋಡಿರಿ, ಎಕ್ಸ್ ಈಕ್ವಲ್ ಟು ಎಷ್ಟು, ವೈ ಈಕ್ವಲ್ ಟು ಎಷ್ಟು. ಎಕ್ಸ್ ಅಕ್ಷದ ಮೇಲೆ ಮೂರಕ್ಕೆ ಸೇರ್ತಾ ಇದೆ, ವಾಯ್ದ ಮೇಲೆ ಎರಡಕ್ಕೆ ಸೇರ್ತಾ ಇದೆ. ನಕ್ಷೆಯಿಂದ ನಕ್ಷೆಯಿಂದ ನಾವೇನು ಹೇಳ್ತೀವಿ ಅಂತಂದ್ರೆ ಎಕ್ಸ್ is equal to ಮೂರು ಮತ್ತು ವೈ ಈಕ್ವಲ್ ಟು ಎರಡು ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಭಾಳ ಸುಲಭ ಇದೆ. ನಕ್ಷೆ ಮೇಲೆ ಒಂದು ಗ್ಯಾರಂಟಿ ಪ್ರಶ್ನೆ ಬರ್ತಿರ್ತದ, ಚೆನ್ನಾಗೆಲ್ಲರೂ ಪ್ರಾಕ್ಟೀಸ್ ಮಾಡಿ. ಇನ್ನು ಎಲ್ಲ ಕರೆಕ್ಷನ್ ಮಾಡ್ಕೊಂಡು ಇನ್ನು ಮುಂದಿನ ಒಂದು ಪ್ರಶ್ನೆಗಳಿಗೆ ಸಾಗೋಣ ನೋಡ್ರಿ. ಅನುಕ್ರಮವಾಗಿ ನಿಮ್ಗೆ ಆರನೇ ಪ್ರಶ್ನೆ ಪ್ರಿಪ್ರೇಟರಿ ಟ್ವೆಂಟಿ ಟ್ವೆಂಟಿ ಟೂಗೆ ಏನು ಬಂದಿದೆ ಅಂತ ನೋಡ್ರಿ. ಮತ್ತು ಪ್ರಶ್ನೆ ರಿಪೀಟ್ ಆಗಿದೆ ನೋಡ್ರಿ. ಅನನ್ಯ ಪರಿಹಾರ ಆಗಿದ್ರೆ ಏನು ನಿಮ್ಮ ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಅದಲ್ಲ, ಈ ಜೋಡಿ ಸಮೀಕರಣಗಳ ಪರಿಹಾರ ಅನನ್ಯವಾಗಿದ್ದರೆ ಯಾವುದು ಸರಿಯಾಗಿರ್ತಕ್ಕಂಥ ಸಂಬಂಧ ಯಾವ್ದು ಹೇಳ್ತೀರಿ? Option C A one upon A two is not equal to B one upon B two. ಆಗಲೇ ಹಿಂದಿನದೊಳಗೆ ಎ ಇತ್ತದ, ಆಪ್ಷನ್ ಎದಾಗಿತ್ತು. ಸರಿ, ಈಗ ರೇಖಾತ್ಮಕ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಇವು ಹೊಂದಿರತಕ್ಕಂಥ ಪರಿಹಾರಗಳ ಸಂಖ್ಯೆ A one x plus B one y plus C one equal to zero. A two x ಇಲ್ಲಿ ಸಗುಣಕ ಸೇಮ್ ಅದ, A one x plus B one y plus C one equal to ಇಲ್ಲಿ ಸಿ ಟು ಅದ, ಇಲ್ಲಿ ಎ ಒನ್ ಅದ, ಇಲ್ಲಿ ಬಿ ಒನ್ ಅದ, ಇಲ್ಲಿ ಎ ಒನ್ ಅದ, ಇಲ್ಲಿ ಬಿ ಒನ್ ಅದ. ಅಂದ್ರೆ ನೋಡ್ರಿ, ಎಕ್ಸನ ಸಗುಣಕ A one upon A one, A one upon A one ಅಂದರೆ ಎಷ್ಟು ಬಂತು? ಒಂದು ಬಂತು. ಎರಡನೇ ಸಗುಣಕ ನೋಡ್ರಿ, B one upon B one ನೋಡಿದ್ರೆ B one upon B one ಮಾಡಿದರೆ ಎಷ್ಟು ಬಂತು ಹೇಳ್ರಿ? ಅದು ಕೂಡ ಒಂದು ಬಂತು. ಆದರೆ ಆ್ಯಕ್ಚುಲಿ ಇದು ನಿಮ್ಮ ಆದರ್ಶ ರೂಪದೊಳಗೆ ಏನಂತ ಹೇಳ್ರಿ? ಬಿ ಟು ಐತಿ, ಹೌದಾ? ಸಾರಿ, ಎ ಒನ್ ಎಕ್ಸ್ ಇದು ಬಿ, ಇದು ಬಿ ಒನ್ ಐತಿ, ಎರಡನೇ ಬಿ ಟು ಐತಿ. ಇದಲ್ಲ, ಇದು ನೋಡ್ರಿ ಎರಡನೇದು ಇದೇನದೆ ಬಿ ಟು ಐತೆ ಅಲ್ಲೇ ಇದು ನಿಮ್ಮ ಆದರ್ಶ ರೂಪದಾಗ ಏನಂತ ಹೇಳ್ರಿ? ಬಿ ಟು ಐತಿ. ಅಂದರೆ A one by A one ಏನು ಮಾಡ್ತಾರೆ? A one upon ಆ, ನಿಮ್ಮ ಆದರ್ಶ ರೂಪ ಏನು ಇಲ್ಲೇ ಐತ್ಲ ನೋಡಿ. A one by A two ತೊಗೋತಿರಲಿಲ್ಲ ನೀವು, A one by A two. ಹಾಂ, ಇದನ್ನ ಎ ಟು ತೊಗೋರಿ, ಇದು ಎ ಟು ಇದು. ಇಲ್ಲಿ ನೋಡಿ, ಇದು actually A one by A one ಮಾಡಿದ್ದು ನಾವು ಇಲ್ಲಿ. ಎ ಟು ಜಾಗದಾಗ ಎ ಒನ್ ಇರೋದ್ರಿಂದ A one by A one ಬಂತು, ಇದು ಸೇಮ್ ಬಂತು. B one by B two ತೊಗೋತೀರಿ actually ನೀವು, B one upon B two ನಿಮ್ಮ ಆದರ್ಶ ರೂಪದಾಗ ಐತೆ. ಆದರೆ ಬಿ ಒನ್ ಜಾಗದಾಗ ಬಿ ಒನ್ ಐತೆ ಅಂದ್ರೆ ಸಗುನ್ ಸೇಮ್ ಅದಾವು ಅನ್ನೋದನ್ನು ಮಾಹಿತಿ ಕೊಟ್ಟ ನಾವು ಅಷ್ಟೇ. ಅಲ್ಲಿ ಇವೆರಡು ಸೇಮ್ ಬಂದು ಅಂದ್ರೆ ಇದರಿಂದ ನಿಮ್ಗೆ ಏನು ಕಂಡು ಬರ್ತದೆ ನಿಮ್ಗೆ? ಎ ಒನ್ ಬೈ ಎ ಟುದ ಬೆಲೆ ಯಾವುದಕ್ಕೆ same? B one upon B two. ಇಲ್ಲಿ ನೋಡ್ರಿ, ಸಿ ಒನ್ ಅಲ್ಲಿ ಸಿ ಸಿ ಒನ್ ಇಟ್ಟಿಲ್ಲ, ಸಿ ಟು ಬ್ಯಾ ಅದು ಬೇರೆನೇ ಐತಿ. ಅಂದ್ರೆ ಸಿ ಒನ್ ಅಪಾನ್ ಸಿ ಟುಗೆ ಸೇಮ್ ಇಲ್ಲ ಅದು. ಏನು ಹೇಳ್ರಿ? ಸಿ ಒನ್ ಮತ್ತು ಸಿ ಟು ಬೇರೆ ಬೇರೆ ಅದ ನಂಗೆ ಬೆಲೆ ಕೊಟ್ಟಿಲ್ಲವ, ಬರೀ ಸಗುಣಕದೊಳಗೆ ಅಲ್ಲಿ ಸ್ವಲ್ಪ ಬ- ವ್ಯತ್ಯಾಸ ಮಾಡಿಕೊಟ್ಟಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಬರ್ಬೇಕು ನಿಮಗೆ. ಅಂದ್ರೆ ಏನಾಯ್ತು ಹೇಳ್ರಿ? ಫಸ್ಟ್ ಕಂಡೀಷನ್ ಸರಿ, A one upon A two equal to B one upon B two not equal to C one upon C two ಅಂದ್ರೆ ಯಾವ ತೀರ್ಮಾನಕ್ಕೆ ಬರ್ತೀರಿ? ಅವು ಒಂದಕ್ಕೊಂದು ಸಮಾಂತರ ಅದಾವ ಅಂದಂಗೆ. ಸಮಾಂತರ ಅಂದ್ರೆ ಪರಿಹಾರಗಳ ಸಂಖ್ಯೆ ಎಷ್ಟು? ಏನು? ಆದ್ದರಿಂದ ಪರಿಹಾರವಿಲ್ಲ. ಪರಿಹಾರವಿಲ್ಲ ಅಂತ ಹೇಳ್ರಿ ಅಥವಾ ಪರಿಹಾರಗಳ ಸಂಖ್ಯೆ ಬರೀರಿ ಅಂತ ಹೇಳಿದಾರೆ. ಪರಿಹಾರಗಳ ಸಂಖ್ಯೆ ಎಷ್ಟು ಬರೀಬೇಕು? ಸಂಖ್ಯೆ ಬರೀರಿ ಅಂದಾಗ ಝೀರೋ, ಯಾವುದೇ ಪರಿಹಾರ ಇಲ್ಲ, ಝೀರೋ ಅಂತಕ್ಕಂಥದ್ದನ್ನು ಗಮನಿಸಬೇಕು. ಮುಂದಿನ ಒಂದು ಪ್ರಶ್ನೆ ವರ್ಜಿಸುವ ವಿಧಾನದಿಂದ ಬಿಡಿಸೋದು ಭಾಳ ಸುಲಭದ. Two x plus y equal to fourteen ಬರ್ಕೋರಿ. ಅದ್ರ ಕೆಳಗನ ನೇರವಾಗಿ ಎರಡನೇ ಸಮೀಕರಣ ಬರೀರಿ. X minus y equal to ಎಷ್ಟದ? ನಾಲ್ಕದ. ಎರಡನೇ ಸಮೀಕರಣ ಬರ್ಕೊಂಡೆ. ಈಗ ಏನು ಮಾಡಬೇಕು? ಇವೆರಡನ್ನೂ ಏನು ಮಾಡ್ಬೇಕು ಹೇಳ್ರಿ? ಕೂಡಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ನಿಮಗೆ ಸಗುಣಕಗಳು ಒಂದೇ ಅದಾವಲ್ಲ, ಎಕ್ಸ್ನ ಸಗುಣಕ ಬೇರೆ ಅದಾವ, ಆದ್ರೆ ವಾಯ್ನ ಸಗುಣಕ ಸೇಮ್ ಅದಾವ, ಚಿಹ್ನೆಗಳ ವಿರುದ್ಧ ಅದಾವ, ಕೂಡಿಸ್ಬೇಕು. ಟು ಎಕ್ಸ್ ಎಕ್ಸ್ ಕೂಡಿಸಿದ್ರೆ ತ್ರೀ ಎಕ್ಸ್ ಆಯಿತು, plus y minus y cancel ಆಯ್ತು. ಹದಿನಾಲ್ಕಕ್ಕೆ ನಾಲ್ಕು ಕೂಡಿಸಿದ್ರೆ ಎಷ್ಟು ಆತು ಹೇಳ್ರಿ? ಹದಿನೆಂಟು ಆತೋ ಇಲ್ಲೋ? ಹದಿನಾಲ್ಕು ನಾಲ್ಕು ಕೂಡಿಸಿದ್ರೆ ಹದಿನೆಂಟು. ಅಂದ್ರೆ ಎಕ್ಸ್ is equal ಎಷ್ಟು ಬಂತು? ಹದಿನೆಂಟು ಬಾಗ್ಲೆ ಎಷ್ಟು? ಮೂರು. ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು ಹೇಳ್ರಿ? ಆರು ಬಂತು. ಬೇಕಂದ್ರೆ ಇವಕ್ಕೆ ಸಮೀಕರಣಗಳನ್ನ ಹೆಸರಿಸ್ಕೊಡ್ರಿ, ಒಂದು ಮತ್ತು ಎರಡು ಅನ್ರಿ. ಇಲ್ಲಿ ಎರಡನೇ ಸಮೀಕರಣ ತಗೊಳ್ರಿ, ಈಸಿ ಆಗ್ತದ. ಎರಡನೇ ಸಮೀಕರಣ ಏನೈತೆ ಅಂದ್ರೆ x minus y equal to ನಾಲ್ಕು ಅದ. ಆ ಎರಡನೇ ಸಮೀಕರಣದೊಳಗೆ ಎಕ್ಸ್ ಈಕ್ವಲ್ ಟು ಆರು ಬಂದೈತಲ್ಲ, ಇದನ್ನ ಬೆಲೆ ಹಾಕ್ರಿ. ಎಕ್ಸ್ ಈಕ್ವಲ್ ಟು ಇಲ್ಲಿ ಆರು ಹಾಕಿದ್ರೆ ಆರು ಮೈನಸ್ ಒಂದು ಈಕ್ವಲ್ ಟು ಎಷ್ಟು ಆಗ್ತದ? ಸಾರಿ, ಒಂದಲ್ಲ, ವಾಯ್ ಈಕ್ವಲ್ ಟು ಎಷ್ಟು? ನಾಲ್ಕು ಆಗ್ತದ. ಆರು ಇಲ್ಲೇ ಇರಲಿ, ಈ ಮೈನಸ್ ವಾಯ್ ಆ ಕಡೆ ಒಯ್ಯನು, ನಾಲ್ಕು ಈ ಕಡೆ ತೊಗೊಂಬರ್ನು. ಮೈನಸ್ ನಾಲ್ಕು ಈಕ್ವಲ್ ಟು ಎಷ್ಟು? ವಾಯ್. ಅಂದರೆ ವಾಯ್ is equal to ಎಷ್ಟು ಅಂತ ಹೇಳ್ರಿ? ಆರ ನಾಲ್ಕು ಹೋದ್ರೆ ಎಷ್ಟು? ಎರಡು ಅಂತಕ್ಕಂಥದ್ದು ನಾವು ಗಮನಿಸ್ತೀವಿ. ಎಕ್ಸ್ ಆರು, ವಾಯ್ ಎಷ್ಟು? ಎರಡು ಅನ್ನೋದನ್ನು ನೋಡ್ತೀವಿ. ಸರಿ, ಅರ್ಥ ಆಯ್ತಾ ಇದು? ಮುಂದಿನ ಒಂದು ಪ್ರಶ್ನೆ ಅಥವಾ ಪ್ರಶ್ನೆ ಇದೆ, ಅದು ಅನುಕ್ರಮವಾಗಿ ಒಂಬತ್ತನೇ ಪ್ರಶ್ನೆ. ಎರಡು ಧನ ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಮತ್ತು ಅದರ ಸಂಖ್ಯೆಯು ಒಂದರ ಒಂದು ಸಂಖ್ಯೆಯು ಅದರ ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದ್ದರೆ, ಅಂದ್ರೆ ಒಂದು ಸಂಖ್ಯೆಯು ಆಗ್ಬೇಕು. ಅದರ ಒಂದು ಸಂಖ್ಯೆಯು ಇಲ್ಲಿ ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ. ಈ ಹೇಳಿಕೆಯನ್ನು ಪ್ರತಿನಿಧಿಸುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಬರೀರಿ ಅಂತ ಹೇಳಿದರು. ಅವು ಎರಡು ಸಂಖ್ಯೆಗಳು ಯಾವಂತ ಗೊತ್ತಿಲ್ಲ ನಮ್ಗೆ, ಎಕ್ಸ್ ಮತ್ತು ವಾಯ್ ಅಂತ ತಗೊಳ್ಳೋಣ. ಎರಡು ಸಂಖ್ಯೆಗಳು ಏನಂತ ತಗೊಳ್ಳೋಣ? ಎಕ್ಸ್ ಮತ್ತು ವಾಯ್ ಆಗಿರಲಿ. ಆ ಎರಡು ಸಂಖ್ಯೆಗಳು ಎಕ್ಸ್ ಮತ್ತು ವಾಯ್ ಆಗಿರಲಿ. ಎರಡು ಧನ ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಅಂತಾನ. ಇಲ್ಲಿ ಇದ್ರೆ ಇನ್ನೊಂದು ಲಕ್ಷ ಕೊಟ್ರೆ ಎಕ್ಸ್ ದೊಡ್ಡದೈತಿ ವಾಯ್ಕಿಂತ ಅಂತ ಅಂದ್ಕೊಳ್ಳೋಣ. ಅಂದ್ರೆ X minus Y is equal to ಎಷ್ಟಾಗಬೇಕು? ಇಪ್ಪತ್ತಾರು. ಇದು ಒಂದನೇದಾದ ಒಂದನೇ ಸಮೀಕರಣ ಸಿಕ್ತು. ಹಿಂಗೆ ಇನ್ನೊಂದು ಸಮೀಕರಣ ಬರಿಬೇಕು. ಏನು? ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ. ಯಾವ್ದು ದೊಡ್ಡದದ? ಎಕ್ಸ್ ದೊಡ್ಡದದ, ಹೌದಾ ಇಲ್ಲ? ಅಂದ್ರೆ ಎರಡನೇದ ಸ್ಥಾನದದ, ಸ್ಥಾನದ ಎಕ್ಸ್ ದೊಡ್ಡದದ ಅಂದ್ರೆ X is equal to X ದೊಡ್ಡದಲ್ಲ ಅಂದ್ರೆ ಮೊದಲೇ ಎಕ್ಸ್ ಬರಿಬೇಕು, ಮೊದಲು ವಾಯ್ ಬರೆಯಂಗಿಲ್ಲ. ಎಕ್ಸ್ ದೊಡ್ಡ ಸಂಖ್ಯೆ ಐತಿ ನೋಡ್ರಿ, ಎಕ್ಸ್ ಗ್ರೇಟರ್ ದೆನ್ ವಾಯ್ ಅಂದಿದ್ದೀರಿ ಅಂದ್ರೆ ಎಕ್ಸ್ ಇಲ್ಲಿ ಬರಿಬೇಕು. ಎಕ್ಸ್ is equal to ಎಷ್ಟು? ಇನ್ನೊಂದರ ಮೂರರಷ್ಟಿದೆ ಅಂದ್ರೆ three Y. X is equal to ಎಷ್ಟು? Three Y. ಅಥವಾ ಇದನ್ನ ಹಿಂಗೆ ಬರಿಬೇಕಲ್ಲ, Y equal to X by three ಅಂತಲೂ ಬರಿಬೋದು. ಅಥವಾ ಹಿಂಗೆ ಬರ್ರಿ, ಎಕ್ಸ್ ಬೈ ತ್ರೀ ಬೇಡ, X minus three Y is equal to zero ಆದರ್ಶ ರೂಪದಾಗ ಬರಿಬೇಕಂದ್ರೆ. ಇಲ್ಲಿ ಕೂಡ ಮೊದಲನೇ ದಿನ ನೀವು ಆದರ್ಶ ರೂಪದಾಗ ಬರಿಬೇಕಂದ್ರೆ X minus Y plus twenty six is equal to zero. ಅಂದ್ರೆ ಸಮೀಕರಣಗಳ ಜೋಡಿ ಏನಾಗ್ತೈತೆ ಅಂದ್ರೆ ಮೊದಲನೇದು X minus Y plus twenty six is equal to zero, ಇನ್ನೊಂದು ಎರಡನೇದು X minus three Y is equal to zero. ಈ ಹೇಳಿಕೆಯನ್ನು ಪ್ರತಿನಿಧಿಸುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಬರೆಯಿರಿ ಅಂತ ಹೇಳಿದರು. ಆ ಹೇಳಿಕೆಯನ್ನು ಪ್ರತಿನಿಧಿಸ್ತಕ್ಕಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬರೀಲಾಗಿದೆ. ಮುಂದಿನ ಒಂದು ಪ್ರಶ್ನೆ, ಕೊಟ್ಟಿರುವ ಸಮೀಕರಣಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಮತ್ತೊಂದು ಹೆಂಗೆ ಬಂತಿಲ್ಲಿ, ಒಂದೇ ಪ್ರಶ್ನೆ ಕೇಳ್ತಾರಲ್ಲ ಒಂದ್ಸಲ ನೋಡ್ರಿ. ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ ನಕ್ಷೆ ವಿಧಾನದಿಂದ ಬಿಡಿಸೋದ. ನಿಮಗೆ X plus Y is equal to ಐದು ಅದ. ಇದೇ ಒಂದು ವಿಡಿಯೋದಲ್ಲಿ ಆರಂಭಕ್ಕೆ ಬಂದಿತ್ತು ಪ್ರಶ್ನೆ, ಎಕ್ಸ್ ಪ್ಲಸ್ ವಾಯ್ ಅಷ್ಟೆ, ಎರಡನೇದಲ್ಲ, ಎರಡನೇ ಭಾಗ ರಿಪೀಟ್ ಆಗಿದೆ. X Y X comma Y. ಇದಕ್ಕಿನ್ನ repeatedly ಇವನ್ನೆಲ್ಲ ಬಿಡಿಸ್ಕೋದು ಕೊಡಂಗಿಲ್ಲ, ನೇರವಾಗಿ ಬೆಲೆ ಹಾಕ್ತೀನಿ ನೋಡ್ರಿ. ಜೀರೋ ಇದ್ದಾಗ ಎಷ್ಟು ಬಂದಿತ್ತು? ಜೀರೋ ಹಾಕಿದ್ರೆ ನೋಡ್ರಲ್ಲ ಇಲ್ಲಿ ಐದರಾಗ ಜೀರೋ ಹೋದ್ರೆ ಐದು, ಜೀರೋ ಕಮ ಫೈವ್. ಆಮೇಲೆ ಐದು ಹಾಕಿದ್ರೆ ಐದು ಮೈನಸ್ ಐದು ಅಂದ್ರೆ ಜೀರೋ ಬರ್ತದೆ, ಫೈವ್ ಮೈನಸ್ ಫೈವ್ ಜೀರೋ ಬರ್ತದೆ. ಇನ್ನು ನೆಕ್ಸ್ಟ್ ಮೂರು ಹಾಕ್ರಿ, ಮೂರು ಹಾಕಿದ್ರೆ ಎಷ್ಟು ಬರ್ತದೆ? ಮೂರು ಹಾಕಿದ್ರೆ ಎರಡಲ್ಲ, ಐದರಾಗ ಮೂರು ಹೋದರೆ ಎರಡು, ಅಂದ್ರೆ ಮೂರು ಕಾಮ ಎರಡು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇನ್ಮೇಲೆ ಮುಂದಿನ ಒಂದು ಸಮೀಕರಣಕ್ಕೆ ಹೋಗೋಣ. ಯಾವುದದು? Two X minus Y equal to ನಾಲ್ಕು. Two X minus Y equal to ಎಷ್ಟು? ನಾಲ್ಕು. ಇಲ್ಲೇ ಟೂ ಎಕ್ಸ್ ಇಲ್ಲೇ ಇರಲಿ, ಆ ನಾಲ್ಕು ಈ ಕಡೆ ತೊಗೊಂಡ್ಬರ್ರಿ, ಮೈನಸ್ ನಾಲ್ಕು ಈಕ್ವಲ್ ಟು ಎಷ್ಟಾಗ್ತದೆ? ವಾಯ್. ಅಂದ್ರೆ Y equal to two X minus four. ಇದನ್ನು ಬಿಡಿಸುವಾಗ ಕೆಲವರು ಚಿಹ್ನೆ ತಪ್ತೀರಿ, ಎಚ್ಚರಿಕೆಯಿಂದ ಮಾಡ್ಬೇಕು. ಮೈನಸ್ ವಾಯ್ ಆ ಕಡೆ ಹೋದೆ, ನಾಲ್ಕು ಈ ಕಡೆ ತಂದೆ, ಟೂ ಎಕ್ಸ್ ಮೈನಸ್ ಫೋರ್ ಆಯ್ತು. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? Two X minus four. ಲೆಕ್ಕ ಸರಳ ಐತಿ, ಸಗುಣಕನ ಏನು ವಾಯ್ಕಿಲ್ಲ, ಡಿವೈಡೆಡ್ ಬೈ ಏನು ಬರಂಗಿಲ್ಲ, ಸರಳ ಐತಿ. ಆದ್ರೆ ಪಕ್ಷಾಂತರ ಮಾಡುವಾಗ ಚಿಹ್ನೆ ತಪ್ಪಿದ್ರಿ ಅಂದ್ರೆ ಗಾಬ್ ತಪ್ತೀರಿ, ಸರಳ ರೇಖೆ ಬರಂಗಿಲ್ಲ, ಅಥವಾ ಒಂದ್ರ ಮೇಲೆ ಸರಿಯಾಗಿ ಸರಿಯಾಗಿ ಛೇದಿಸಂಗಿಲ್ಲ, ತಪ್ಪು ಉತ್ತರ ಬಂದ್ಬಿಡ್ತದೆ. ಸರಿ, ಇದು ಎಕ್ಸು, ಆಮೇಲೆ ಇದು ವಾಯ್, ಎಕ್ಸ್ ಕಾಮ ವಾಯ್.
ಎಕ್ಸ್ ಬೆಲೆಗಳನ್ನು ಆದೇಶಿಸ್ಕೊಂಡು ನೋಡ್ರಿ. ಒಂದು ಹಾಕೋಣ, ಆಮೇಲೆ ಎರಡು ಹಾಕಿದ್ರು ನಡೀತದ, ಆಮೇಲೆ ಐದು ಹಾಕಿದ್ರು ನಡೀತದೆ. ಎಕ್ಸ್ is equal to ಒಂದು ಆದ್ರೆ ಏನಾಗ್ತದೆ? ವಾಯ್ ಈಕ್ವಲ್ ಟು ಎರಡು ಎಕ್ಸ್ ಅದ, ಎರಡು ಗುಂಡ್ಲೆ ಒಂದು ಬರಿಬೇಕು. ಮುಂದೆ ಮೈನಸ್ ನಾಲ್ಕು ಅದ, ಮೈನಸ್ ನಾಲ್ಕು, ಎರಡು ಒಂದಲೇ ಎರಡು, ಎರಡು ಮೈನಸ್ ನಾಲ್ಕು ಅಂದ್ರೆ ಉತ್ತರ ಎಷ್ಟು ಬಂತು ನೋಡ್ರಿ? ಎರಡು ಮೈನಸ್ ಎರಡು. ಸರಿನಾ? ಸ್ವಲ್ಪ ಸಲೋನಿ ಹೇಳಿ ಬಾ ಸ್ವಲ್ಪ ಇದನ್ನ ನನಗೆ ಹೇಳಾಕಂತ. ಇನ್ನು ಎಕ್ಸ್ is equal to ಮುಂದಿನ ಒಂದು ಬೆಲೆ ಏನಾಯ್ತು ನೋಡ್ರಿ, ಎರಡದ. ಎರಡು ಆದರೆ ಎಕ್ಸ್ ಈಕ್ವಲ್ ಟು ಎರಡು ಆದರೆ ವಾಯ್ ಈಕ್ವಲ್ ಟು ಎರಡು ಗುಂಡ್ಲೆ ಎರಡು, ಎಕ್ಸ್ ಬೆಲೆ ಎರಡು ಹಾಕ್ತೀರಾ, ಮೈನಸ್ ನಾಲ್ಕು, ಎರಡು ಎರಡಲೇ ನಾಲ್ಕು ಮೈನಸ್ ನಾಲ್ಕು ಅಂದರೆ ಎಷ್ಟು ಬಂತು? ಝೀರೋ ಬರ್ತದೆ. ಇನ್ನು ಮೂರನೇ ಬೆಲೆನೂ ಲೆಕ್ಕಾಚಾರ ಮಾಡ್ಕೊಂಡ್ಬಿಡೋನು. ಎಕ್ಸ್ ಈಕ್ವಲ್ ಟು ಐದು ಆದರೆ ಎಕ್ಸ್ ಈಕ್ವಲ್ ಟು ಐದು ಆದರೆ ವಾಯ್ ಈಕ್ವಲ್ ಟು ಎಷ್ಟಾಗ್ತದ? ಎರಡು ಎಕ್ಸ್ ಅದ, ಅದ ಎರಡು ಗುಂಡ್ಲೆ ಐದು ಮೈನಸ್ ನಾಲ್ಕು, ಹತ್ತು ಮೈನಸ್ ನಾಲ್ಕು, ಹತ್ತರ ನಾಲ್ಕು ಹೋದರೆ ಎಷ್ಟು? ಆರು. ಬೆಲೆಗಳನ್ನ ಸರಿಯಾಗಿ ತಗೊಂಡಿವಲ್ಲ. ಒಂದಿದ್ದಾಗ ಎಷ್ಟು ಬಂತು? ಮೈನಸ್ ಎರಡು ಬಂತು, ಒನ್ ಕಾಮ ಮೈನಸ್ ಟು. ಎರಡು ಇದ್ದಾಗ ಎಷ್ಟು ಬಂತು ನೋಡ್ರಿ? ಝೀರೋ ಬಂದಿದೆ, ಟೂ ಝೀರೋ. ಆಮೇಲೆ ಐದು ಇದ್ದಾಗ ಎಷ್ಟು ಬಂತು ನೋಡ್ರಿ? ಐದು ಇದ್ದಾಗ ಎಷ್ಟು ಬಂದಿದೆ? ಆರು ಬಂದಿದೆ, five six, five comma six ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಈಗ ಎರಡನೇ ಸಮೀಕರಣಕ್ಕೂ ನಾವು ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡ್ಕೊಂಡ್ವಿ. ಇನ್ನು ನಕ್ಷೆಗೆ ಸಾಗಬೇಕು. ನೋಡ್ರಿ ಮೇಲೆ ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಮಾಡೋಣ. ಮೊದಲನೇದು ಝೀರೋ ಫೈವ್ ಅದ, ಝೀರೋ ಫೈವ್ ವಾಯ್ ಅಕ್ಷದ ಮೇಲೆ ಬರ್ತದೆ, ಝೀರೋ ಕಾಮ ಫೈವ್. ಎರಡನೇ ಬಿಂದು ಫೈವ್ ಝೀರೋ, ಆಗಲೇ ಗುರುತಿಸಿದ್ರೆ ನಿಮಗೆಲ್ಲ ರೂಢಿ ಅದ ಇದು ಫೈವ್ ಝೀರೋ. ಮುಂದಿಂದು ತ್ರೀ ಟೂ ಇದೆ, ಎಕ್ಸ್ ಈಕ್ವಲ್ ಟು ಮೂರು ಇದ್ದಾಗ ವಾಯ್ ಈಕ್ವಲ್ ಟು ಎರಡಿದೆ, ಮೂರು ಎರಡು, ಇದು ನಮಗೆ ಮೂರು ಕಾಮ ಎರಡು ಅಂತಕ್ಕಂಥದ್ದನ್ನು. ಇನ್ನು ಈ ಮೂರು ಬಂದು ಸೇರಿಸ್ಕೊಂಡ್ಬಿಡ್ರಿ, X plus Y equal to five ನಿಮಗೆ ಏನು ಸಿಗ್ತದ? ನಕ್ಷೆ ಸಿಗ್ತದ. X plus Y equal to ಐದಕ್ಕೆ ನಕ್ಷೆ ಸಿಕ್ಕಾಯಿತು. ಇನ್ಮೇಲೆ ಎರಡನೇದು ನೋಡ್ರಿ, ಒನ್ ಮೈನಸ್ ಟು ಇದೆ, ಎಕ್ಸ್ ಈಕ್ವಲ್ ಟು ಒಂದು, Y equal to minus two ಇಲ್ಲಿ ಕೆಳಗಡೆ ಬರ್ತದ, one comma minus two. X ಅಕ್ಷದ ಮೇಲೆ ಒಂದು, ವಾಯ್ದ ಮೇಲೆ ಮೈನಸ್ ಎರಡು, ಎಕ್ಸ್ ಅಕ್ಷದ ಮೇಲೆ ಎರಡು, ವಾಯ್ದ ಮೇಲೆ ಝೀರೋ, ಅಂದರೆ ಟೂ ಕಾಮ ಝೀರೋ ಇಲ್ಲೇ ಬರ್ತದೆ ನೋಡ್ರಿ. ಇದು two comma zero, three two ಈಗಾಗಲೇ ಗುರುತಿಸಿದ. ಇವುಗಳನ್ನ ಸೇರಿಸ್ಕೊಂಡ್ಬಿಡ್ರಿ. ನಿಮ್ಗೆ ಎರಡನೇ ಸಮೀಕರಣ ಇದ್ಲ ಯಾವುದದು? Two X minus Y equal to four ಹೇಳ್ರಿ. ಫೈವ್ ಕಾಮ ಹಾಂ ಫೈವ್ ಸಿಕ್ಸ್ ಐತೆನದ, ಫೈವ್ ಸಿಕ್ಸ್ ಗುರುತಿಸಿರಲ್ಲ, ಫೈವ್ ಸಿಕ್ಸ್ ನಾ ಅಂದ್ಕೊಂಡೆ ತ್ರೀ ಟೂನ ಐತೆ ಅಂದ್ಕೊಂಡೆ, five comma six, five six. Okay, ಈಗ ಏನು ಮಾಡ್ತೀರಿ? ಮೂರು ಸೇರಿಸ್ಕೊಂಡ್ಬಿಡ್ತೀರಿ. ಸಿಕ್ತಿಲ್ಲ ಸಮೀಕರಣ. ಏನು ಸಮೀಕರಣ ಐತೆ ಹೇಳೋದು?
Two x minus y equal ಎಷ್ಟು? ಫೋರ್. ಇಷ್ಟಾದ್ರೆ ನಿಮಗೆ ನಕ್ಷೆ ಪೂರ್ಣ ಆಯಿತು. ಮತ್ತೇನು ಬರೀತಿ? ಹಾಂ, ಪರಿಹಾರ ಏನು? ಪರಿಹಾರ ಹೇಳ್ಬೇಕಲ್ಲ. ನಕ್ಷೆಯಿಂದ ಪರಿಹಾರ ಏನು? ಎಲ್ಲಿ ಛೇದಿಸ್ತದೆ ಎಕ್ಸ್ ಅಕ್ಷದ ಮೇಲೆ? ಮೂರಕ್ಕೆ. ಆಮೇಲೆ ವಾಯ್ ಕೊಟ್ಟು ಎರಡು. ಮತ್ತು ಪರಿಹಾರದ ಬರ್ತದ. ನಕ್ಷೆಯಿಂದ ನಕ್ಷೆಯಿಂದ ಎಕ್ಸ್ is equal to ಮೂರು, ಆಮೇಲೆ ವಾಯ್ ಈಕ್ವಲ್ ಟು ಎಷ್ಟು? ಎರಡು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ.